Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ Government of India Ministry of Education UDISE ಪ್ಲಸ್ನಲ್ಲಿ 2024-25ನೇ ಸಾಲಿಗೆ ಸಂಬಂಧಿಸಿದಂತೆ ಬೇರೆ ಶಾಲೆಯಿಂದ ನಮ್ಮ ಶಾಲೆಗೆ TC ಮೂಲಕ ಬಂದಂತಹ ವಿದ್ಯಾರ್ಥಿಗಳನ್ನು ಹೇಗೆ ಇಂಪೋರ್ಟ್ ಮಾಡಿಕೊಳ್ಳುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ UDISE plus ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಹಾಗೆ ಸ್ಕ್ರಾಲ್ ಮಾಡಿ ನೋಡ್ಬೋದು, UDISE ಪ್ಲಸ್ನ ವೆಬ್ ಲಿಂಕ್ ಇದೆ. ಹಾಗೆಯೇ ಸ್ಟೂಡೆಂಟ್ ಮಾಡ್ಯೂಲ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆನಂತರ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗಡೆ ನೋಡ್ಬೋದು, ಸೆಲೆಕ್ಟ್ ಸ್ಟೇಟ್ ಅಂತ ಇರ್ತದೆ. ನೀವು ಸ್ಟೇಟನ್ನು ಸೆಲೆಕ್ಟ್ ಮಾಡಿಕೊಂಡು ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಾವು ಲಾಗಿನ್ ಇಂಟರ್ಫೇಸನ್ನು ನೋಡ್ಬೋದು. ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಇಲ್ಲಿರುವಂಥ ಕ್ಯಾಪ್ಚಾ ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ನಾವೀಗ ಲಾಗಿನ್ ಆಗಿದ್ದೇವೆ. ಅಕಾಡೆಮಿಕ್ ಇಯರ್ 2024-25 ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಎಡಭಾಗದಲ್ಲಿ ಸಾಕಷ್ಟು ಮೆನುಗಳನ್ನು ನೋಡ್ಬೋದು. ಸ್ಕೂಲ್ ಡ್ಯಾಶ್ ಬೋರ್ಡ್ ಇದೆ. ಹಾಗೆಯೇ ಕೆಳಗಡೆ ನೋಡ್ಬೋದು, ಇಂಪೋರ್ಟ್ ಮಾಡ್ಯೂಲ್ ಅಂತಿದೆ. ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಮೂರು ಆಪ್ಷನ್ಗಳನ್ನು ನೋಡ್ಬೋದು. ಇಂಪೋರ್ಟ್ ವಿತಿನ್ ಸ್ಟೇಟ್ ಇದೆ, ಔಟ್ಸೈಡ್ ಸ್ಟೇಟ್ ಇದೆ, ಹಾಗೆಯೇ drop box bar inactive student list ಅಂತೇಳಿದೆ. ಮೂರು ಆಪ್ಷನ್ ಇದೆ. ನಾವು ಫಸ್ಟ್ ಒನ್ ವಿತಿನ್ ಸ್ಟೇಟ್ ಇದ್ದರೆ ಫಸ್ಟ್ ಒನ್ ಆಪ್ಷನ್ ಇದೆಯಲ್ಲ, ಅಲ್ಲಿ ಗೋ ಅಂತಿದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ವಿದ್ಯಾರ್ಥಿಯ ಪೆನ್ ನಂಬರ್ ಗೊತ್ತಿದ್ದಲ್ಲಿ ಪೆನ್ ನಂಬರ್ನ ಎಂಟ್ರಿ ಮಾಡಿ, ಇಲ್ಲಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಗೋ ಆಪ್ಷನನ್ನು ಕ್ಲಿಕ್ ಮಾಡಿ. ನಿಮಗೆ ಪೆನ್ ನಂಬರ್ ಗೊತ್ತಿಲ್ಲ ಅಂದರೆ, ಪರ್ಮನೆಂಟ್ ಎಜುಕೇಷನ್ ನಂಬರ್ ಗೊತ್ತಿಲ್ಲ ಅಂದರೆ, get PEN and date of birth ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಯಾವ ವಿದ್ಯಾರ್ಥಿಯನ್ನು ನಾವು ಇಂಪೋರ್ಟ್ ಮಾಡಬೇಕಾಗಿದೆಯೋ ಆ ವಿದ್ಯಾರ್ಥಿಯ ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡಿ, ಆ ವಿದ್ಯಾರ್ಥಿಯ ಹುಟ್ಟಿದ ವರ್ಷವನ್ನು ಎಂಟ್ರಿ ಮಾಡಿ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಆ ವಿದ್ಯಾರ್ಥಿಯ ಪೆನ್ ನಂಬರ್ ಹಾಗೂ ಡೇಟ್ ಆಫ್ ಬರ್ತನ್ನು ಇಲ್ಲಿ ತೋರಿಸಲಾಗ್ತದೆ. ಈ ಪೆನ್ ನಂಬರನ್ನು ಕಾಪಿ ಮಾಡಿ ಪೇಸ್ಟ್ ಮಾಡ್ಕೋಬೋದು, ಅಥವಾ ನೀವು ಬರೆದಿಟ್ಕೊಂಡು ಕೂಡ ನೀವು ಅಲ್ಲಿ ಪೆನ್ ನಂಬರ್ನ ಎಂಟ್ರಿ ಮಾಡಿ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಗೋ ಆಪ್ಷನನ್ನು ಕ್ಲಿಕ್ ಮಾಡ್ಬೋದು. ಓಕೆ, ಪುನಃ ಬ್ಯಾಕ್ ಬಂದು ಇಲ್ಲಿ ವಿದ್ಯಾರ್ಥಿಯ ಪೆನ್ ನಂಬರ್ ಹಾಗೂ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ ಗೋ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಂತರ ನೋಡ್ಬೋದು, ಇಲ್ಲಿ not eligible to import ಅಂತೇಳಿ ರೆಡ್ ಕಲರ್ ಬಂದಿದ್ದರೆ, ಓಕೆ, ಗ್ರೀನ್ ಕಲರ್ ಇದ್ದರೆ ಎಲಿಜಿಬಲ್ ಟು ಇಂಪೋರ್ಟ್ ಅಂತೇಳಿ. ಗ್ರೀನ್ ಕಲರ್ ಬಂದಿದೆ, drop box end season due to progress TC, due to progress TC ಅಂತೇಳಿದೆ. ನಾವು ಇಂಪೋರ್ಟ್ ಮಾಡ್ಕೋಬೋದು. ಆ ವಿದ್ಯಾರ್ಥಿ ಎಲ್ಲ ಡೀಟೇಲ್ಸ್ ಇಲ್ಲಿ ಬಂದಿರ್ತದೆ. ಓಕೆ, ಆನಂತರ ಕ್ಲಾಸ್ ಕೂಡ ಬಂದಿರ್ತದೆ. ಎಲಿಜಿಬಲ್ ಕ್ಲಾಸ್ ಫೋರ್ತಿಗೆ ನಾವು ಎಲಿಜಿಬಲ್ ಮಾಡ್ಕೋಬೋದು. ಅಕಾಡೆಮಿಕ್ ಇಯರ್ ಕೂಡ ಬಂದಿರ್ತದೆ. ಓಕೆ, ಯಾವುದೇ ಸ್ಕೂಲನ್ನು ಅವರೇನು ಟ್ಯಾಗ್ ಮಾಡಿಲ್ಲ, ಹಾಗಾಗಿ ಓಕೆ. ನೀವು ಆ ವಿದ್ಯಾರ್ಥಿಯ ಎಲ್ಲ ಮಾಹಿತಿನ ನೋಡಿಕೊಂಡು ಯಾವ ತರಗತಿಗೆ ಇಂಪೋರ್ಟ್ ಮಾಡ್ಕೋಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಇಂಪೋರ್ಟ್ ಕ್ಲಾಸ್ ಇದೆ. ಓಕೆ, ನೆಕ್ಸ್ಟ್ ಇಂಪೋರ್ಟ್ ಸೆಕ್ಷನ್ ಇದೆ, ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಅಡ್ಮಿಷನ್ ಡೇಟನ್ನು ಹಾಕಿ ಇಂಪೋರ್ಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಸೆಕ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಡೇಟ್ ಆಫ್ ಅಡ್ಮಿಷನನ್ನು ಎಂಟ್ರಿ ಮಾಡಿ, ಆನಂತರ ಇಂಪೋರ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿ. Are you sure ಅಂತೇಳಿ ಕೇಳಲಾಗ್ತದೆ. ನೋಡಿಕೊಂಡು ಆ ವಿದ್ಯಾರ್ಥಿ ಎಲ್ಲ ಮಾಹಿತಿ ಸರಿ ಇದೆಯಾ, ಯಾವ ತರಗತಿಗೆ ಇಂಪೋರ್ಟ್ ಮಾಡಲಾಗ್ತಾ ಇದೆ ಅಂತೇಳಿ ನೋಡಿಕೊಂಡು ಕನ್ಫರ್ಮ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸ್ಟೂಡೆಂಟ್ ಸಕ್ಸಸ್ಫುಲಿ ಇಂಪೋರ್ಟೆಡ್ ಅಂತೇಳಿ ಬರ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿಕೊಂಡು ಇದೇ ರೀತಿ ನೀವು ನಿಮ್ಮ ಶಾಲೆಗೆ ಬೇರೆ ಶಾಲೆಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳನ್ನು ಇಂಪೋರ್ಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎಡಭಾಗದಲ್ಲಿ ಸ್ಕೂಲ್ ಪ್ರಿವಿಲೇಜ್ ಅಂತೇಳಿ ಒಂದು ಮೆನು ಇದೆ. ಅದನ್ನು ಕ್ಲಿಕ್ ಮಾಡಿಕೊಂಡು ಸ್ಕೂಲ್ ಲೆವೆಲಲ್ಲಿ ಯಾವ ಯಾವ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಅವೈಲಬಲ್ ಇದೆ ಅಂತೇಳಿ ನಾವು ನೋಡ್ಕೋಬೋದು. ಹಾಗೆಯೇ ಬ್ಲಾಕ್ ಲೆವೆಲಲ್ಲಿ ಯಾವ್ಯಾವ ಮಾಹಿತಿಯನ್ನು ಅಪ್ಡೇಟ್ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ನೋಡ್ಕೋಬೋದು. ಓಕೆ, ಇಲ್ಲಿ ಸಾಕಷ್ಟು ಆಪ್ಷನ್ಗಳಿದೆ. ಅಪ್ಡೇಟ್ಸ್ ಅವೈಲಬಲ್ ಇದೆ ಅಂತೇಳಿ ನಾವು ನೋಡ್ಕೋಬೋದು. ಸೆಕ್ಷನ್ ಮ್ಯಾನೇಜ್ಮೆಂಟ್ ಸ್ಕೂಲ್ ಲಾಗಿನ್ನಲ್ಲಿ ಅವೈಲಬಲ್ ಇದೆ. Okay, add student not available. Add student ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ನಾವು ಎನ್ರೋಲ್ ಮಾಡಲಿಕ್ಕೆ ಇನ್ನೂ ಕೂಡ ಸ್ಕೂಲ್ ಲಾಗಿನ್ನಲ್ಲಿ ಅವೈಲಬಲ್ ಇಲ್ಲ. ಇದು ಬ್ಲಾಕ್ ಹಾಗೂ ಡಿಸ್ಟಿಕ್ ಲಾಗಿನ್ನಲ್ಲಿ ಇದೆ. ಓಕೆ, ಸ್ಟೂಡೆಂಟ್ ಫಾರ್ಮ್ ಅಪ್ಡೇಟ್ ಇದಿಲ್ಲ. ಓಕೆ, ನೋಡ್ಕೊಳ್ಳಿ, ಕ್ಲಾಸ್ ಸೆಕ್ಷನ್ ಇದಕ್ಕೆ ಸಂಬಂಧಪಟ್ಟಂತೆ ಅವೈಲಬಲ್ ಇದೆ ಸ್ಕೂಲ್ ಲಾಗಿನ್ನಲ್ಲಿ. ಓಕೆ, ಇಂಪೋರ್ಟ್ ಮಾಡ್ಯೂಲ್, ಓಕೆ, ಹಾಗೆಯೇ ಪ್ರೋಗ್ರೆಷನ್ ಆ್ಯಕ್ಟಿವಿಟೀಸ್ ಅದೆಲ್ಲ ಅವೈಲಬಲ್ ಇದೆ. ನೀವು ನೋಡಿಕೊಂಡು ಯಾವುದನ್ನು ಅವೈಲಬಲ್ ಮಾಡಲಾಗಿದೆ ಆ ಒಂದು ಅಪ್ಡೇಟನ್ನು ಆ ಸಮಯದಲ್ಲಿ ನೀವು ಪೂರ್ಣಗೊಳಿಸ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.